ನಮಸ್ಕಾರ ಎಲ್ಲರೂ, ಹೆಂಗದೇರಿ? ಆರಾಮದೇರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಈಗ ಸಾಯಂಕಾಲದಿಂದ ಇವತ್ತು ವ್ಲಾಗ್ನ ಚಾಲೂ ಮಾಡೇನಿ. ನಿನ್ನೆ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ಅನ್ನೋದು ಕಾರಣ, ನಿನ್ನೆ ಸಡನ್ನಾಗಿ ಏನಾಯ್ತು ರೀ ಅಂತಂದ್ರೆ, ಬೆಳಗ್ಗೆ ನಮ್ಮ ಮಾವರಿಗೆ ಭಾಳ ಜ್ವರ ಬಂದ ಕಾಸು ಇದಕ್ಕಿದ್ದಂಗೆ BP ಹೆಚ್ಚಿಗೆ ಆಯ್ಕಾಸ ಆರಾಮಿಲ್ಲ ಅಂತಂದು ಫೋನ್ ಬಂದ್ಬಿಡ್ತು. ಹಂಗೆ ಊರಿಗೆ ಹೋಗ್ಬೇಕಂತಂದು ರೆಡಿ ಆದ್ವಿ. ರೆಡಿ ಆದ ಕೂಡಲೇ ಸ್ವಲ್ಪ ಹೊತ್ತಿನ ಮ್ಯಾಗ ಅಂದ್ರೆ ಇಲ್ಲ ಆಲ್ರೆಡಿ ಈಗ ಇದು ಕಾಂಕ್ರೀಟಿಂದ ಲೋಡ್ ಹಾಕಬೇಕಾಗಿತ್ತ. ಹಂಗಾಗಿ ಅರ್ಧೋಟು ಮಾಡಿ ಹೋಗೋ ಹಂಗಿದ್ದಿದ್ದಿಲ್ಲ. ಯಾಕಂದ್ರೆ ಡ್ರೈವರ್ಗಳು ಯಾರು ಇಲ್ದಿದ್ದಕ್ಕೆ ಇವ್ರ ಪಪ್ಪನ ಮಾಡ್ಬೇಕಾಗಿತ್ತು ಅದನ್ನ ಕೆಲಸನ. ಹಂಗಾಗಿ ಅರ್ಧಂಬರ್ಧ ಮಾಡಿ, ಹ್ಞೂ ಪಪ್ಪ, ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗಾಕೂ ಬರೋದಿಲ್ಲ ಅಂತಂದು ಸ್ವಲ್ಪ ವೇಟ್ ಮಾಡಿದ್ವಿ. ಅಷ್ಟೊತ್ತಿಗೆ ಅಂದ್ರೆ ಅದೇ ದೇವ್ರು ಬಂದಂಗೆ ಅಲ್ಲೇ ಒಬ್ರು ಡಾಕ್ಟ್ರ್ ಬಂದ್ರಂತ, ಮತ್ತು ಮನೆ ಕಡೆನ ಅಲ್ಲೇ ನಮ್ಮ ಊರ ಕಡೆದವ್ರು ಒಬ್ರು. ಅವ್ರು ಬಂದ ಬಳಕ ಮತ್ತೆ ಅಲ್ಲೇ ಅವ್ರು ಇವರು ಬಿದ್ದಿರೋದು ನೋಡಿ ಕಾಸ ಎದ್ದೊಳಕ ಬಂದಿಲ್ಲ ಅವ್ರಿಗೆ. ನಮ್ಮ ಅತ್ತೆ ಗಾಬರಿ ಆಗ್ಬಿಟ್ಟಾಳ. ಹಂಗೆ ಮತ್ತು ನಾ ಮ್ಯಾಗ ಮ್ಯಾಗ ಫೋನ್ ಮಾಡಕತ್ಲ ನಮಗೆ. ಹಂಗೆ ಹೋಗೇ ಬಿಟ್ರೆ ಆಯ್ತು ಅಂತ ಅನ್ನೋಷ್ಟ್ರಾಗ ಮತ್ತು ಅವ್ರ ದೊಡ್ಡಪ್ಪನ ಮಕ್ಳು ಅವ್ರದ್ದು ಬಂದು ಸ್ವಲ್ಪ ಹೆಲ್ಪ್ ಮಾಡಿ ಕಾಸ ದವಾಖಾನಿಗೆ ಕರ್ಕೊಂಡು ಹೋಗಿ ಕಾಸ ತೋರ್ಸ್ಕೊಂಡ್ ಕಾಸದು ಬಂದ್ರಂತ. ಆಮೇಲೆ ಮತ್ತೆ ಫೋನ್ ಮಾಡಿ ಕಾಸ ಇಲ್ಲ ಆರಾಮ ಅನ್ಸೈತಿ, ಮತ್ತೆ ಯಾಕೆ ಬರ್ತೀರಿ, ಬರಬೇಡ್ರಿ ಅಂತಂದ್ರೆ. ಹಾಗಾಗಿ ಮತ್ತು ಅವರಾಗಲೇ ಅವ್ರು ಮಾತಾಡೋವರೆಗೂ ಮತ್ತು ಯಾವುದು ನಿರ್ಧಾರನ ತೊಗೊಂಡಿದ್ದಿಲ್ಲ, ನಾವು ಹೋಗಬೇಕಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಇವ್ರಿಗೆ ಸಡನ್ ಸಡನ್ನಾಗಿ ನಡು ನಡು ಹಂಗೆ ಆಕೈತ್ರಿ ಅವ್ರಿಗೆ. ಒಮ್ಮದೊಮ್ಲೆ BP ಹೆಚ್ಚಿಗೆ ಆಗಕತ್ತೈತಿ, ಒಮ್ಮದ್ಲೆ ಜ್ವರ ಬರ್ತೈತಿ. ಈಗ ಇವ್ರ ಪಪ್ಪಾರ ದುಡಿಲಿಲ್ಲ ಅಂದ್ರೆ ಮತ್ತು ನಮ್ಗೆ ಅನಿವಾರ್ಯನ ಐತಿ ಈಗ. ಹ್ಞೂ ಪಪ್ಪ, ನಮ್ಮ ಅನಿವಾರ್ಯ ಐತಿ ನಮಗೆ. ಯಾಕಂದ್ರೆ ನಾಲ್ಕು ಜನ ಕುಂತಿನಾರ, ಒಬ್ಬನ ದುಡ್ಯಾರ, ಮತ್ತು ಗಾಡಿ ಕಂತುಗಳು ಎಲ್ಲನೂ ಭಾಳ ಕಷ್ಟ ಐತಿ ನೋಡ್ರಿ ನಮ್ಮ ಜೀವನ. ಹಾಗಾಗಿ ನಿನ್ನೆ ಇಡೀ ದಿನಾನು ಮೂಡ್ ಅಪ್ಸೆಟ್ ಆಗ್ಬಿಟ್ಟೈತಿ ನಮ್ದು. ಹಾಗಾಗಿ ನಿನ್ನೆ ವಿಡಿಯೋನ ಮಾಡೋಕೆ ಆಗ್ಲಿಲ್ಲ ರೀ. ಯಾಕಂದ್ರೆ ಅದ ಒಂದು ಏನಾಕೈತೋ ಏನೋ ಅನ್ನೋದೊಂದು ಹೆದರಿಕೆ. ಯಾಕಂದ್ರೆ ಹತ್ರದಾಗಿದ್ರೆ ಏನು ಅನ್ಸೋದಿಲ್ಲ, ನಾವು ದೂರ ಇರ್ತೇವೆ. ಅಲ್ಲಿ ಪಾಪ ನಮ್ಮ ಅತ್ತೆ ಒಬ್ಬಾಕಿನ ಎಲ್ಲಾನು ಮೇಂಟೈನ್ ಮಾಡ್ಬೇಕು. ಇಲ್ಲಿ ನಾನು ಹೋಗಿ ಅವ್ರ ಜೋಡಿ ಇರ್ಬೇಕಂದ್ರೆ ಚಿನ್ನು ಸಂಬಂಧಾಗಿ ಮತ್ತೆ ಇಲ್ಲಿ ಬಂದ್ವಿ ನಾವು. ಯಾಕನ್ನೋದು ನಿಮ್ಮ ಕಾರಣ ಹೇಳಿಬಿಟ್ಟೆ ನಾನು. ಇತ್ಲಾಗ ಹೆಂಗೆ ಆಗ್ಬಿಟ್ಟೈತೆ ಅಂದ್ರೆ ಅತ್ತಾಗ ಹೋಗಾಕ ಆಗವಲ್ತು, ಇತ್ತಾಗ ಹೋಗಾಕ ಇರಾಕೂ ಆಗವಲ್ತು, ಹಂಗಾದಂಗೆ ಆಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ ಈಗ. ನಿನ್ನಿದ್ದು ಈಗ ಊಹೆ ಮಾಡ್ಕೊಂಡ್ರು ಕೂಡ ಅಷ್ಟು ಬೇಜಾರು ಆಕೈತಿ, ಒಂಥರ ರೋಮ್ಗಳೆಲ್ಲ ಎದ್ದು ನಿಂತು ನಿಂತಿರ್ತಾವೆ ನೋಡ್ರಿ. ಯಾಕಂದ್ರೆ ಸಡನ್ನಾಗಿ ಹೊಚ್ಚಲ ದಾಟಕ್ಕೆ ಹೋಗಿ ಬಿದ್ದು, ಏಯ್ ಸಡನ್ನಾಗಿ ಹೊಚ್ಚಲ ದಾಟಕ್ಕೆ ಹೋಗಿ ಕಾಸ ಕಣ್ಣಿಗೆ ಚಕ್ರ ಬಂದು ಇದ್ದು ಅಲ್ಲೇ ಬಿದ್ದುಬಿಟ್ಟಾರೆ. ಅವ್ರಿಗೆ ಹೇಳಕ್ಕೆ ಬಂದಿಲ್ಲ, ಎಲ್ಲನೂ ಅಲ್ಲೇ ಅರ್ಬ್ಯಾಗ ಹೋಗ್ಬಿಟ್ಟೈತೆ. ಹಂಗಾಗಿ ನಮ್ಗೆ ಕೈಕಾಲ ತಣ್ಣಗಾಗ್ಬಿಟ್ಟಿದ್ದು ರೀ, ಏನಾತ ಏನೋ ಹಂಗಾಗ್ಬಿಡ್ತು. ಸಡನ್ನ ನಮ್ಮ ಅತ್ತೆ ಗಾಬ್ರಿಗೊಂಡು ಕಾಸು ಮತ್ತೆ ಆಕೆ ನಮಗೆ ಫೋನ್ ಹಚ್ಚಿಳ, ಹಿಂಗಾಗೈತಿ, ಹೇಳಕ್ಕೆ ಬರುವಲ್ತು, ಕುಂದ್ರಾಕ ಬರುವಲ್ತು, ಬೈಕು ಹತ್ತಂಗಿಲ್ಲ, ಏನಿಲ್ಲ, ಭಾಳ ಸುಸ್ತಾಗ್ಯಾರ, ಏನು ಮಾತಾಡೋಕೆ ಬರುವಲ್ತು ಅಂದ್ಬಿಟ್ರು. ಹಾಗಾಗಿ ಹಾಗೆಲ್ಲ ಹೇಳಿದ ಕೂಡಲೇ ಯಾವ ಮನುಷ್ಯ ಹೆದರಿಕೆ ಆಗೋದಿಲ್ಲ ಹೇಳ್ರಿ, ಎಲ್ಲರಿಗೂ ಹೆದರಿಕೆ ಆಕೈತಿ. ನಮಗೂ ಹಂಗೆ ಆತು ನಿನ್ನೆ. ಅದೇ ಟೈಮ್ಗೆ ನಮ್ಗೆ ದೌಡ್ ಸುಟಿ ಒಂದು ಸಿಗಲಿಲ್ಲ. ಸರ್ಗಳು ಏನು ಅನ್ಲಿಲ್ಲ ಬಿಡ್ರಿ, ಖರೆ ಹಿಡ್ದಿದ್ದ ಕೆಲಸ ಅರ್ಧೋಟ ಬಿಟ್ಟು ಹೋಗೋಂಗಿಲ್ಲ. ಇವ್ರು ಬಿಟ್ರೆ ಬೇರೆ ಯಾರು ಹೊಡೆಯೋರೇ ಇಲ್ರಿ ಗಾಡಿಗೆಲೆ. ಹಾಗಾಗಿ ಇತ್ತಾಗ ಅದನ್ನೂ ಬಿಡೋಕ್ಕಾಗದೆ ಅದನ್ನು ಬಿಡೋಕ್ಕಾಗಲ್ದ್ರ ಒಂಥರ ನಮ್ಮ ನಿನ್ನೆ ಅಡ್ಕೋತ್ನ ಅಡಿಗೆ ಸಿಕ್ಕಂಗೆ ಆಗ್ಬಿಟ್ಟೈತಿ. ಅತ್ತಾಗ ಏನು ಮಾತಾಡಕ್ಕೆ ಬರ್ಲಂಗೆ, ಬಿಡೋಕ್ಕೂ ಬರ್ಲಂಗೆ. ಆದರೂ ಫೈನಲಿ ಅವ್ರ ಪಾಪ ಬರಲಿ ಬಿಡಲಿ, ನಾನು ನಮ್ಮ ಚಿನ್ನೋರು ಹೋದ್ರಾತ ಅಂದು ಎಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋಷ್ಟಿಗೆ ಮತ್ತು ಡಾಕ್ಟ್ರ್ ಬಂದು ಇಂಜೆಕ್ಷನ್ ಒಂದು ಮಾಡಿದ ಬಳಿಕ ಸ್ವಲ್ಪ ಜ್ವರನೂ ಹರಿದಂತ, BP ಕಡಿಮೆ ಆತಂದ್ರೆ.
ಅವಾಗ ಯಾಕಂದ್ರೆ ಬೆಳಗ್ಗಿಂದ ನಾಷ್ಟಾನೇ ಏನು ಮಾಡಿದ್ದಿಲ್ಲ ಅಂತ ಅವ್ರು. ಹಾಗಾಗಿ BP ಗುಳಿಗೆ ತೊಗೋಬೇಕಾಗಿತ್ತು, ಅದನ್ನೂ ತೊಗೊಂಡಿದ್ದಿಲ್ಲ ಅಂತ. ಹಂಗೆ ಒಂಥರ ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಬಿಟ್ಬಿಟ್ಟಾರ. ಅದು ಒಮ್ಮೆ ಸಡನ್ನಾಗಿ ಅಂದ ಕೂಡ್ಲೇನ ತ್ರಾಸ ಆಗ್ಬಿಟ್ಟೈತ್ರಿ ಅವ್ರಿಗೆ. ತ್ರಾಸ ಆದ ಕೂಡ್ಲೇನ ಹೋದವ್ರಿಗೆಲ್ಲ ಕೈಕಾಲು ತಣ್ಣಗೆ ಮಾಡಿಬಿಟ್ರೆ ಏನಾತಪ್ಪ ಅನ್ನೋರಂಗೆ. ಯಾಕಂದ್ರೆ ಹತ್ರದಾಗಿದ್ದಾಗ ಏನು ಅನ್ಸೋದಿಲ್ಲ, ದೂರ ಅಂಬ್ಯಾಗ ಒಂದು ಇರ್ತೇವೆ, ಇಲ್ಲಿ ಇರ್ತೇವೆ ಅನ್ನೋದಷ್ಟ ಓಟು ಮನ್ಸು ಅವ್ರ ಹತ್ರನೇ ಇರ್ತೈತೆ ನಮ್ಮದು. ಹಂಗಾಗಿ ದಿನಕ್ಕೆ ಕಮ್ಮಿ ಅಂದ್ರೆ ಒಂದು 10-15 ಸಲ ಫೋನ್ ಹಚ್ಚಿರ್ತೇವೆ ನಾವು. ಅವಾಗ ಅವಾಗ ಹೆಂಗದಾರ, ಏನದಾರ, ಏನು ಮಾಡತ್ತೀರಿ ಅಂತೆಲ್ಲ ಕೇಳ್ತಾನೆ ಇರ್ತೇವೆ. ಬಿಟ್ಟು ಬಂದೇವು ಅಂತೇಳಿ ಅತ್ತಾಗ್ನು ಬಿಡೋ ಹಾಗೂ ಇಲ್ಲ, ಯಾಕಂದ್ರೆ ನಮ್ಮನ್ನು ಬಿಟ್ರೆ ಅವ್ರಿಗೆ ಯಾರು ಅದಾರ ಹೇಳ್ರಿ. ಹಾಗಾಗಿ ಆ ಕಾರಣಕ್ಕೆ ನಿನ್ನೆ ವಿಡಿಯೋನ ಹಾಕೋಕ್ಕಾಗಲಿಲ್ಲ ನೋಡ್ರಿ. ಒಂಥರ ಅದ ಮೈಂಡ್ ಈಗೂ ಕೂಡ ಅದು ಒಂಥರ ಇವತ್ತು ಕೂಡ ಹಂಗೆ ಐತ್ರಿ. ಹಂಗೆ ದಿನಕ್ಕೆ ದಿನ ಬಿಡೋದೇನು ಅಂತಂದು ಯಾಕೆ ವಿಡಿಯೋ ಹಾಕಲಿಲ್ಲ ಅನ್ನೋದು ಒಂದು ರೀಸನ್ ಹೇಳಿದ್ರೆ ಆಯ್ತು ಅಂದು ಫೋನ್ ಹಚ್ಚಿದೆ. ಸಡನ್ನಾಗಿ ಯಾವಾಗಾರ ನಾವು ಊರಿಗೆ ಹೋಗೋದು ಬಂತಪ್ಪ ಅಂತಂದ್ರೆ ನನ್ನ ವಿಡಿಯೋಗಳು ಸ್ಟಾಪ್ ಆದಾಗ ತಿಳ್ಕೊಂಬಿಡ್ಬೇಕು ನೀವು, ಊರಿಗೆ ಹೋಗಿದ್ದಾರೆ ಏನೋ ಪ್ರಾಬ್ಲಮ್ ಅಂತೇಳಿ. ಅದನ್ನ ಯಾಕಂದ್ರೆ ಅವ್ರಿಗೆ ಹರಣಿ ಪ್ರಾಬ್ಲಮ್ ಐತೆ. ಕಾರಣ ಏನಂತಂದ್ರೆ ಹರಣಿ ಪ್ರಾಬ್ಲಮ್ ಇದ್ದಾಗ ಏನಾಯ್ತು, ನಾವು KMC ತೋರಿಸಿದ್ವಿ. ಅದನ್ನು ತೋರಿಸಿದಾಗ ಅವ್ರ ಇಲ್ಲ ಏಜ್ ಭಾಳ ಆಗ್ಯಾವ, ಆಪ್ರೇಷನ್ ಮಾಡಕ್ಕೆ ಬರಲ್ಲ, ಅಕಸ್ಮಾತ್ ಆಪ್ರೇಷನ್ ಮಾಡಿದ್ರು ಕೂಡ ಅವ್ರ ಹೆಚ್ಚು ದಿನ ಇದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ತಡ್ಕೊಳ್ಳೋ ಶಕ್ತಿ ಇಲ್ರಿ, ನರಗಳು ಓಸು ವೀಕ್ ಆಗಿದ್ದಾವಂತ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲಮ್ಮ, ನೀನಾಗ್ಲೇ ಆಪ್ರೇಷನ್ ಮಾಡಿ ಏನು ಕೊಲ್ತೀರ್ನ ಬ್ಯಾಡ ಅಂತಂದು ವಾಪಸ್ ಕಳ್ಸ್ಯಾರ್ರಿ ಅವ್ರು. ಯಾಕಂದ್ರೆ ಎಷ್ಟು ದಿನ ಇರ್ತಾರೆ ಅಷ್ಟು ದಿನ ಜೋಪಾನ ಮಾಡ್ಕೊತ ಹೋಗ್ರಿ, ಅದು ಎಲ್ಲಿವರೆಗೆ ಹೋಗತ್ತೆ ಅಲ್ಲಿವರೆಗೆ ಅವ್ರು ಇರ್ತಾರ ಅಂಥೇಳಿ. ಆ ಕಾರಣಕ್ಕೆ ಮನಸ್ಸೆಲ್ಲ ಅತ್ತಾಗಿರ್ತೈತೆ ನಮ್ಮ ಊರ ಕಡೆನೇ. ಯಾವಾಗ ಹೊತ್ತಿಗೆ ಏನಾಕೈತಿ ಏನು ಅನ್ನೋದು ಒಂದು ಗೊತ್ತಾಗೋದಿಲ್ಲ. ಯಾವಾಗ ನೋವು ಎದಿರ್ತೈತಿ, ಯಾವಾಗ ಜ್ವರ ಬರ್ತಾವ ಅವಾಗ ಹೋಗೋದು, ಒಂದು ಇಂಜೆಕ್ಷನ್ ಮಾಡಿಸೋದು ಹಂಗೈತ್ರಿ. ಯಾಕೆ ಆಪ್ಷನ್ ಇಲ್ಲ, ಕಮ್ಮಿ ಅಂದ್ರೆ ಒಂದು 2-3 ಕಡೆ ಏನೋ ತೋರಿಸಿದ್ವಿ ನಾವು. ತೋರಿಸಿದ್ರು ಅವ್ರ ಏಜದ ಪ್ರಾಬ್ಲಮ್ ಬಂದೈತಿ. ಆಮ್ಯಾಗ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ಓಸು ನರಗಳು ವೀಕ್ ಅದಾವು, ಮಾಡಿಸೋದ್ರಿಂದನೂ ಸುಮ್ಮ ನೀವಾಗಲೇ ನೀವು ತೊಂದ್ರೆನ ತಂದ್ಕೊಂಡಂಗೆ ಆಕೈತಿ ನೋಡಿ, ನೀವೇ ಕರ್ಕೊಂಡು ಹೋದ ದವಾಖಾನಿಗೆ ಹೋಗಿ ಕೊಂದಂಗೆ ಆಕೈತಿ ಅನ್ನಕತ್ರ. ಹಾಗಾಗಿ ಡಾಕ್ಟ್ರ್ ಹಂಗೆ ಹೇಳಿದ್ದಕ್ಕೆ ಅರ್ಧ ಬಿಟ್ಟಂಗೆ ಆತು ನೋಡ್ರಿ. ಈ ಕಾರಣಕ್ಕೆ ಪ್ರತಿ ಸಲನೂ ಅವ್ರ ಕಡೆನೇ ಇರ್ತೈತೆ ನಮ್ಮದೆಲ್ಲ ವ್ಯಸನೆಲ್ಲ. ಯಾಕಂದ್ರೆ ಏಚಿನ ಈ ಕಾರಣಕ್ಕೆ ನಿನ್ನೆ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಪ್ಲೀಸ್ ಯಾರು ಬೇಜಾರು ತಿಳ್ಕೊಕ್ ಹೋಗ್ಬೇಡ್ರಿ. ನಮ್ಮ ಪರಿಸ್ಥಿತಿ ಏನಂತಂದು ನೀವು ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೇನೆ. ಅರ್ಥ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರ ಅಂತಾನು ಅನ್ಕೋತೇನೆ. ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ತೇನೆ ರೀ. ಹಂಗೆ ಪ್ಲೀಸ್ ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡಕತ್ತೀರಲ್ಲ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿರಿ. ನಿಮ್ಮ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಭಾಳ ಮುಖ್ಯ ಆಕೈತಿ. ಹಂಗೆ ಸಪೋರ್ಟ್ ಮಾಡಿರಿ. ಮತ್ತು ಏನು ನಮ್ಮ ಇಲ್ಲಿವರೆಗೂ ವಿಡಿಯೋಸ್ ಎಲ್ಲ ನೋಡಿರ್ತೀರಲ್ಲ, ಪ್ಲೀಸ್ ಏನು ಅನ್ನೋದನ್ನು ಕಮೆಂಟ್ ಮಾಡಿರಿ. ಮತ್ತು ಹಂಗೆ ನೋಡಿದವರೆಲ್ಲನೂ ಹಂಗೆ ನೋಡಕ್ಕೆ ಹೋಗ್ಬೇಡ್ರಿ, ಒಂದು ಲೈಕ್ ಕೊಡ್ರಿ. ಎಷ್ಟು ಜನ ಲೈಕ್ ಕೊಡ್ತಾರ ನಮಗೂ ಗೊತ್ತಾಕೈತಿ. ಇಲ್ಲಿ ತನಕ ನಾ ಪ್ರತಿ ಸರಿ ವಿಡಿಯೋದಾಗೂ ಹೇಳ್ತೇನೆ ಖರೆ, ಯಾರು ಕಮೆಂಟು ಹೆಚ್ಚಾನ ಹೆಚ್ಚು ಹಾಕಲ್ಲ, ಹಂಗೆ ಲೈಕು ಕೊಟ್ಟಿಲ್ಲ. ಒಂದು ಅಥವಾ ಎರಡು ಅಥವಾ ಭಾಳ ಅಂದ್ರೆ ಒಂದು 3-4 ಅಷ್ಟೇ ಬರ್ತಾವೆ. ನೋಡಿದಷ್ಟು ಜನ ಲೈಕ್ ಮಾಡಿರಿ ಅಂತ ಹೇಳ್ತೇನೆ. ಇವತ್ತಿನ ಸಿಚುವೇಶನಿಗೆ ಹೆಚ್ಚು ಮಾತಾಡೋಕ್ಕೆ ಅಷ್ಟೊಂದು ಆಗ್ತಿಲ್ಲ. ನಾ ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೇನೆ ನೋಡ್ರಿ ನಿಮಗೆ. ಎಲ್ಲರೂ ಟಾಟಾ ಮಾಡಿ. ಹೇಳ, ಎಲ್ಲರೂ ನಮ್ಮ ಅಜ್ಜಾಗ ಆರಾಮಾಗ್ಲ್ರಿ ಅಂತ ಕೇಳ್ರಿ ಅಂತ ಹೇಳಿ. ಹೇಳಿ. ಮತ್ತೆ ನಾಳೆ ವಿಡಿಯೋದಾಗ ಮತ್ತೆ ನಾನು ನಿಮ್ಗೆ ಸಿಗ್ತೇನೆ ರೀ. ಎಲ್ಲರಿಗೂ ಧನ್ಯವಾದಗಳು.